ಮೇಡಮ್, ನಿಮ್ಮ ಸಿನಿಮಾ ಕರಾಳೆ ಒಂದು ಕಾಂಟ್ರವರ್ಷಿಯಲ್ ಆಗಿತ್ತು, ಮತ್ತು ಸಿನಿಮಾ ಗಿಮಿಕ್ ಅಂತಲೂ ಹೇಳಿದ್ರು, ಪ್ರಮೋಷನ್ ಗಿಮಿಕ್ ಅಂತ ಹೇಳಿದ್ರು. ಸೊ ಇವಾಗ ಏನು ಕ್ಲಾರಿಟಿ ಸಿಕ್ಕಿದೆ ಮೇಡಮ್?
ಇದು ಸಿನಿಮಾ ಪ್ರಮೋಷನ್ಗೋಸ್ಕರ ಗಿಮಿಕ್ ಅಂತಿರೋರಿಗೆ ನಾನು ಏನೂ ಹೇಳೋಕ್ಕಾಗಲ್ಲ. ನಮ್ಮ ಪ್ರಾಬ್ಲಮ್ ನಮಗಿದೆ, ಹೌದು. ಆ್ಯಂಡ್ ಇದು ಪೋಸ್ಟರ್ ಬಗ್ಗೆ ಏನಂದರೆ, ಈಗ ಚೇಂಬರ್ ಅವ್ರು ಮಾತಾಡಿದ್ರು, ಅವ್ರು ಸಾಲ್ವ್ ಮಾಡಿದ್ದಾರೆ. ನಮ್ಮ ಡೈರೆಕ್ಟರ್ ನನಗೆ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರು ತೋರಿಸಿದ ಮೇಲೆ ಏನಾಗುತ್ತೋ ನೋಡಬೇಕು ಅಷ್ಟೆ.
ಆ್ಯಂಡ್ ಏನು ಮೀಟಿಂಗಲ್ಲೂ ಕೂಡ ಒಂದು ಪೋಸ್ಟರ್ನ ಹರಿಯುವಂಥದ್ದಾಗಿದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಪೋಸ್ಟರ್ ಅದು ಹರಿದಿದ್ದಾರೆ ಅಂದರೆ ಬ್ಯಾನ್ ಆಗಿರೋ ರೀತಿನೇ ಅನಿಸುತ್ತೆ, ಬ್ಯಾನ್ ಆಗಿದೆ ಅದು. ಒಂಚೂರು ಬೇಜಾರಾಯಿತು, ನಮ್ಮ ಸಿನಿಮಾ ಅದು ಇಷ್ಟೆಲ್ಲ ಆಗಬೇಕಿತ್ತ ಅಂತ ಬೇಜಾರಾಯಿತು. ಬಟ್ ಅದು ಏನಿದೆ ಅನ್ನೋದು ಅವರು ಮೊದಲೇ ಇದನ್ನೆಲ್ಲ ಯೋಚನೆ ಮಾಡ್ತಿದ್ರೆ ಮೇ ಬಿ ಇಷ್ಟೆಲ್ಲ ಆಗ್ತಿರ್ಲಿಲ್ಲ, ಇನ್ನೂ ಚೆನ್ನಾಗಿ ಹೆಸರು ಮಾಡ್ತಿತ್ತು ಅನ್ಕೋತೀನಿ.
ಅಂದರೆ ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಗಿದೆ ಆ್ಯಂಡ್ ನಿಮಗೆ ತುಂಬ ಟೀಕೆಗಳು ಬಂದಿದೆ ಆ್ಯಂಡ್ ಅಪ್ರಿಷಿಯೇಷನ್ ಬಂದಿದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ? ಸೋಷಿಯಲ್ ಮೀಡಿಯಾದಲ್ಲಿ ಇರೋದನ್ನ ಪೋಸ್ಟ್ನ ಡಿಲೀಟ್ ಮಾಡ್ತೀರಾ ಹೇಗೆ?
ಪೋಸ್ಟರ್ ಪಕ್ಕಾ ಡಿಲೀಟ್ ಮಾಡ್ತೀನಿ, ಯಾಕಂದರೆ ಈಗ ಚೇಂಬರ್ ಅವರು ಹೇಳಿದ್ದಾರೆ ಡಿಲೀಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ನಾನು ಡಿಲೀಟ್ ಮಾಡ್ತೀನಿ. ಅದು ಬಿಟ್ಟು ನನಗೆ ತುಂಬ ಕಮ್ಮಿ ಜನ ಅಪ್ರಿಷಿಯೇಟ್ ಮಾಡಿರೋದು, ತುಂಬ ಚೆನ್ನಾಗಿದೆ, ತುಂಬ ಡೆಪ್ತ್ ಆಗಿದೆ ಮೀನಿಂಗ್ ಅಂತ ಹೇಳಿರೋರು ಎಲ್ಲ ಆರ್ಟಿಸ್ಟ್ಗಳೇ. ಮಿಕ್ಕಿದ್ದು ಬಂದು ಅದು ನೀನೇ ಸುಳ್ಳು ಹೇಳ್ತಿದ್ದೀರಾ, ಇಂಥ ಕೆಲಸ ಯಾಕೆ ಮಾಡ್ತಿದ್ದೀಯಾ ಅಂತಲೇ ಬಂದಿದೆ. ಬಟ್ ಈಗ ಇದೆಲ್ಲ ನಡೆದ ಮೇಲೆ ಮೇ ಬಿ ಅವ್ರಿಗೆ ಗೊತ್ತಾಗುತ್ತೆ. ಈಗ ಅವರು ಅದು ಕ್ಲಾರಿಫಿಕೇಷನು ಕೊಟ್ಟಿದ್ದಾರೆ, ವೀಡಿಯೋ ಎಲ್ಲ ಹಾಕಿದ್ದಾರೆ. ಅದಾದಮೇಲೆ ಈಗ ಇದು ಬ್ಯಾನ್ ಆಯಿತು, ಸೊ ಅದು ಯಾವುದು ಯೂಸಕ್ಕಿಲ್ಲ ಅಂದ್ಕೋತೀನಿ. ನೋಡೋಣ ಈಗ ಮುಂದೆ ಹೇಗಾಗುತ್ತೋ ಹಾಗೆ.
ಆ್ಯಂಡ್ ನೀವು ಮಾತಾಡ್ಬೇಕಾದ್ರೆ ಒಂದು ಮಾತು ಉಪಯೋಗಿಸಿದ್ರಿ, ಬರ್ಗೆಟ್ಟಿದೀಯಾ ಅಂತೇನೋ ಅಂತ ಹೇಳಿ. ಸೊ ಅಂಥವ್ರಿಗೆ ಏನು ಉತ್ತರ ಕೊಡ್ತೀರಾ?
ನಾನು ಬರ್ಗೆಟ್ ಹೋಗಿಲ್ಲ, ನಾನು ಚೂಸ್ ಮಾಡಿರೋ ಫೀಲ್ಡ್ ಇದು. ಸೊ ಇಲ್ಲೇನೇ ಆದರೂ ನಾನು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀನಿ. ಆ್ಯಂಡ್ ನನಗೆ ನಮ್ಮ ಡೈರೆಕ್ಟರ್ ಮೇಲೆ ಅಷ್ಟೇ ರೆಸ್ಪೆಕ್ಟ್ ಇದೆ. ಅವ್ರು ಏನೇ ಸ್ಟ್ಯಾಂಡ್ ತೊಗೊಂಡ್ರು ಅಥವಾ ಏನೇ ಸ್ಟೆಪ್ ತೊಗೊಂಡ್ರು ಅದಕ್ಕೊಂದು ಕಾರಣ ಇದೆ. ಅದು ನನಗೂ ತಿಳಿಸಿದ್ರೆ ನಾನು ಅವ್ರ ಜೊತೆ ನಿಂತ್ಕೊಳ್ಳೋಕೆ ಈಸಿ ಆಗುತ್ತೆ. ಸೊ ನಾನು ಬರ್ಗೆಟ್ ಹೋಗಿಲ್ಲ. ಈ ಸಿನಿಮಾ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬರುತ್ತೆ.
ಆ್ಯಂಡ್ ಇನ್ನು ಸಿನಿಮಾ ಎಷ್ಟು ಪರ್ಸೆಂಟ್ ಬಾಕಿ ಇದೆ ಮೇಡಮ್ ನಿಮ್ಮ portion?
Maybe like 15 to 20%.
Okay madam.